ಗೆಳೆಯರೇ, ನಾವು ಧರ್ಮಸ್ಥಳ ಹೋಗಬೇಕಾದ್ರೆ ಸೋಮವಾರಪೇಟೆ ಮಾರ್ಗವಾಗಿ ಪಟ್ಲ ಬೆಟ್ಟಕ್ಕೆ ಭೇಟಿಯನ್ನು ನೀಡ್ತೀವಿ. ತದನಂತರ ಸೊ ಇಲ್ಲಿ ಬಿಸ್ಲೆ ಬಿಸ್ಲೆ ವ್ಯೂ ಪಾಯಿಂಟ್ ಅಂತಕ್ಕಂಥ ಒಂದು ಅದ್ಭುತವಾದ ಪ್ರಕೃತಿಯ ರಮಣೀಯವಾದಂತಹ ದೃಶ್ಯದ ವಿಡಿಯೋನ ನಾವು ಪಡೆಯಬಹುದು. ತುಂಬ ಚೆನ್ನಾಗಿದೆ. ಪ್ರವಾಸಿಗರು ತಾವು ಸಹ ಈ ಒಂದು ಬಿಸ್ಲೆ ವ್ಯೂ ಪಾಯಿಂಟ್ಗೆ ಆಗಮಿಸಿ ಅರಣ್ಯ ಇಲಾಖೆಯವರು ಇಂತಹ ಒಂದು ಸುಂದರವಾದ ಪ್ರವಾಸಿ ತಾಣವನ್ನು ನಿರ್ಮಿಸಿದ್ದಾರೆ. ತುಂಬ ಖುಷಿಯಾಗತ್ತೆ. ಸೊ ಸೋಮವಾರಪೇಟೆ ಮತ್ತು ಶನಿವಾರ ಸಂತೆ ಈ ಒಂದು ಮಾರ್ಗವಾಗಿ ಧರ್ಮಸ್ಥಳ ಪ್ರವಾಸ ಮಾಡ್ತಕ್ಕಂಥವ್ರಿಗೆ ಈ ಒಂದು ಪಟ್ಲ ಬೆಟ್ಟ ತಾವು ವೀಕ್ಷಣೆ ಮಾಡಿ. ಈಗಾಗಲೇ ಪಟ್ಲ ಬೆಟ್ಟದ ವಿಡಿಯೋನ ಪ್ರಸಾರ ಮಾಡಿದ್ದೀನಿ. ಪಟ್ಲ ಬೆಟ್ಟ ತುಂಬ ಅದ್ಭುತವಾಗಿದೆ. ಪಟ್ಲ ಬೆಟ್ಟ ವಿಡಿಯೋ ವೀಕ್ಷಣೆ ತೋರ್ಪಡಿಸಿದ್ದೀನಿ. ಹಾಗೆ ಇಲ್ಲಿರ್ತಕ್ಕಂಥ ಬಿಸ್ಲೆ ವ್ಯೂ ಪಾಯಿಂಟ್ಗೆ ಒಮ್ಮೆ ಭೇಟಿಯನ್ನು ನೀಡಬಹುದು. ತುಂಬ ಚೆನ್ನಾಗಿದೆ, ಸುಂದರವಾದಂತಹ ಪ್ರಕೃತಿಯ ತಾಣ. ಇಲ್ಲಿ ಪ್ರವಾಸಿಗರು ಹೆಚ್ಚಿನ ಸಮಯವನ್ನು ಕಳೆಯುತ್ತಿದ್ದಾರೆ. Beautiful place. So ಮೇಲ್ಗಡೆಯಿಂದ ಒಂದು ವ್ಯೂ ಪಾಯಿಂಟ್ ಅಳವಡಿಸಿದ್ದಾರೆ. ಸೊ ಕೆಳಗಡೆಯಿಂದ ಇದೇ ತರಹದ ಒಂದು ವ್ಯೂ ಪಾಯಿಂಟ್ ನಮಗೆ ದೊರೆಯುತ್ತದೆ. ಸೊ ಪ್ರವಾಸಿಗರಿಗಾಗಿ ಈ ವಿಡಿಯೋ ಸಮರ್ಪಣೆ ಮಾಡ್ತಾ ಇದ್ದೀವಿ ಬಂಧುಗಳೇ. ಸೊ ಅದ್ಭುತವಾದಂತಹ ದೃಶ್ಯ ಎಲ್ಲ ಪ್ರವಾಸಿಗೆ ದೊರೆಯುತ್ತಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ.
ನಾವು ಯಾವ ಬೆಟ್ಟದಲ್ಲಿ ಇದ್ದಿದ್ದು ಇಷ್ಟೊತ್ತು ಗಂಟ?
ಅಲ್ಲೇ ಅದ್ರ ಮೇಲೆ ಅಲ್ಲಿ ಅಲ್ಲಿ ಕಾಣಿಸ್ತಾ ಐತಲ್ಲ, ಹಾಂ ಹಾಂ ಈ ಕಡೆ ಈ ಕಡೆ ಈ ಕಡೆ ಈ ಬೆಟ್ಟ
ಇದೇ ಇದು ಆ ಕಡೆದು. ಇಲ್ಲಿ ಸೆಂಟ್ರಲ್ ಉಂಟಲ್ಲ, ಸೆಂಟ್ರಲ್ ಐತಲ್ಲ ಅದೇ.
ಇದೆಯಮ್ಮ ಇದು, ಅದ್ರ ಮೇಲೆ ತುದಿಲಿದ್ದದ್ದು. ಅಲ್ಲಿಂದ ನೀಟಾಗಿ ಇದು ಕಾಣಿಸುತ್ತೆ ಈ ವ್ಯೂ ಪಾಯಿಂಟು. ನೋಡಿ, ಅದು ಪಟ್ಲ ಬೆಟ್ಟ ಅಂತ. ಸೊ ಅಲ್ಲೆಲ್ಲ ಪ್ರವಾಸಿಗರು ಪ್ಯಾರಾಚೂಟ್ನಲ್ಲೂ ಸಹ ಹೋಗ್ತಾರೆ. ಸೊ ಪ್ಯಾರಾಚೂಟ್ಗೆ ತುಂಬ ಅನುಕೂಲಕರವಾದಂತಹ ಸ್ಥಳ ಅಂತ ಹೇಳ್ಬಹುದು. ಸೊ ಈ ಬೆಟ್ಟ ನೋಡಿ ಎಷ್ಟು ಎತ್ತರದಲ್ಲಿದೆ. ಅಬ್ಬಾ, ಒಂದಕ್ಕೊಂದು ಒಂದಕ್ಕೊಂದು ವಿಭಿನ್ನವಾಗಿದೆ. ಒಂದಕ್ಕಿಂತ ಒಂದು ಬೆಟ್ಟ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ವ್ಯೂ ಪಾಯಿಂಟು, ಬಿಸಿಲು ವ್ಯೂ ಪಾಯಿಂಟು ಗ್ರೇಟ್ಫುಲ್ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ತುಂಬ ಪ್ರವಾಸಿಗರಿಗೆ ಹತ್ತಿರವಾಗ್ತಕ್ಕಂಥ ಕಾರ್ಯ. ಸೊ ಇಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯೋದಕ್ಕೆ ಒಂದು ಸುಸಜ್ಜಿತವಾದ ವ್ಯವಸ್ಥೆ. ಗ್ರೇಟ್. ಧರ್ಮಸ್ಥಳಕ್ಕೆ ಪ್ರವಾಸ ಮಾಡ್ತಕ್ಕಂಥ ಪ್ರವಾಸಿಗರು ಒಮ್ಮೆ ಈ ಸ್ಥಳಗಳಿಗೆ ಭೇಟಿಯನ್ನು ನೀಡಿ. ಧನ್ಯವಾದಗಳು.